ನಮಸ್ಕಾರ ರೈತ ಬಾಂಧವರೇ, ಹಸುಗಳ ಆರೋಗ್ಯ ಕಾಪಾಡೋದು ಎಷ್ಟು ಮುಖ್ಯ ಅಂತ ನಿಮಗೆಲ್ಲ ಗೊತ್ತೇ ಇದೆ. ಅದಕ್ಕಾಗಿ ಇಮ್ಮ್ಯೂನೋ ಫಾರ್ಚೂನ್ ಅನ್ನೋ ಒಂದು ಅದ್ಭುತ ಉತ್ಪನ್ನದ ಬಗ್ಗೆ ತಿಳಿಯೋಣ. ಇದು ನಿಮ್ಮ ಹಸುಗಳ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಿ ಅವುಗಳನ್ನು ಆರೋಗ್ಯವಾಗಿಡಲು ಸಹಾಯ ಮಾಡುತ್ತೆ. ಈ ವಿಡಿಯೋದಲ್ಲಿ ಇಮ್ಮ್ಯೂನೋ ಫಾರ್ಚೂನ್ನ ಉಪಯೋಗಗಳು ಮತ್ತು ಗೌ ಸಂಪೂರ್ಣ ಆಪ್ ಮೂಲಕ ಆರ್ಡರ್ ಮಾಡೋದು ಹೇಗೆ ಅಂತ ನೋಡೋಣ. ಇಮ್ಮ್ಯೂನೋ ಫಾರ್ಚೂನ್ ನಿಮ್ಮ ಹಸುಗಳಿಗೆ ಒಂದು ವರದಾನ. ಇದು ರೋಗ ನಿರೋಧಕ ಶಕ್ತಿ ಹೆಚ್ಚಿಸಿ ವಿವಿಧ ರೋಗಗಳಿಂದ ರಕ್ಷಿಸುತ್ತದೆ. ಒತ್ತಡ ನಿವಾರಣೆ, FMD, LSD ಯಂತಹ ಕಾಯಿಲೆಗಳಿಂದಾಗುವ ಒತ್ತಡ ನಿಭಾಯಿಸಲು ಸಹಾಯ ಮಾಡುತ್ತದೆ. ಶೀಘ್ರ ಚೇತರಿಕೆ, ಕಾಯಿಲೆಗಳು ಮತ್ತು ಸೋಂಕುಗಳಿಂದ ವೇಗವಾಗಿ ಗುಣಮುಖವಾಗಲು ನೆರವಾಗುತ್ತದೆ. ಹೆಚ್ಚಿದ ಹಾಲು ಉತ್ಪಾದನೆ, ಬೇಸಿಗೆಯ ಒತ್ತಡ ಕಡಿಮೆ ಮಾಡಿ ಹಾಲು ಉತ್ಪಾದನೆ ಸುಧಾರಿಸುತ್ತದೆ. ಉತ್ತಮ ರೋಗ ನಿರೋಧಕ ಶಕ್ತಿ, ರೋಗಗಳ ವಿರುದ್ಧ ರಕ್ಷಣೆ ಮತ್ತು ಲಸಿಕೆಗಳ ಪರಿಣಾಮಕಾರಿತ್ವ ಹೆಚ್ಚಿಸುತ್ತದೆ. ಸಮಸ್ಯೆಗಳಿಂದ ಬೇಗ ಗುಣಮುಖ, ಕೆಚ್ಚಲು ಬಾವು ಮತ್ತು ಮೆಟ್ರೈಟಿಸ್, ಗರ್ಭಾಶಯದ ಸೋಂಕು ನಂತಹ ಪರಿಸ್ಥಿತಿಗಳಿಂದ ತ್ವರಿತವಾಗಿ ಚೇತರಿಸಿಕೊಳ್ಳಲು ಸಹಾಯ ಮಾಡುತ್ತದೆ. ಇಮ್ಮ್ಯೂನೋ ಫಾರ್ಚೂನ್ ಅನ್ನು ನಿಯಮಿತವಾಗಿ ಬಳಸುವುದರಿಂದ ನಿಮ್ಮ ಹಸುಗಳು ಆರೋಗ್ಯವಾಗಿರುತ್ತವೆ ಮತ್ತು ನಿಮಗೆ ಹೆಚ್ಚಿನ ಲಾಭ ಸಿಗುತ್ತದೆ.
ನಮ್ಮ ಹಸು ಜೊಲ್ಲು ಸುರಿಸ್ತಾ ಇತ್ತು, ಮೇವನ್ನು ಸರಿಯಾಗಿ ತಿಂತಾ ಇರಲಿಲ್ಲ. ನಾವು ಆದಷ್ಟು ಇದನ್ನು ಭಾಳ ಮೆಡಿಸಿನನ್ನು ಹೊರಗಡೆಯಿಂದ ತಂದು ಏನೇನೋ ಬರ್ಕೊಟ್ಟದ್ದೆಲ್ಲ ಹಾಕಿದ್ರು, ಅದು ಅವಾಯ್ಡ್ ಆಗಲೇ ಇಲ್ಲ. ಯಾರೋ ಒಬ್ರು ನಮ್ಮ ಸ್ನೇಹಿತರು ಕರೆದ್ಬಿಟ್ಟು ನಮ್ಗೆ ಹೇಳಿದಾಗ ಇಮ್ಯೂನ್ ಫಾರ್ಚುನರ್ ಅಂತ ಹೇಳಿ ಒಂದು ಮೆಡಿಸಿನ್ ಹಾಕು, ಅದು ನಿಂಗೆ ಒಳ್ಳೇದಾಗುತ್ತೆ ಅಂತ ಯಾರೋ ಒಬ್ಬ ಸ್ನೇಹಿತರು ಕರೆದು ಹೇಳಿದಾಗ ಫುಡ್ ಒಳಗೆ ಮಿಕ್ಸ್ ಮಾಡಿ ಈಗ ನಮ್ಮ ಹಸು ಫುಡ್ಡಿಂದ ಹಿಡಿದು ಇದೆ ಮೇವೆಲ್ಲನೂ ಆರಾಮಾಗಿ ತಿಂತಾ ಇದೆ. ಹಾಲನ್ನ ಎಫೆಕ್ಟ್ ಆಗಲಿ ಮೆಡಿಸಿನ್ದ ಎಫೆಕ್ಟ್ ಆಗಲಿ ಏನು ಪ್ರಾಬ್ಲಮ್ ಇಲ್ಲ.
ಗೌ ಸಂಪೂರ್ಣ ಆಪ್ನಲ್ಲಿ ಇಮ್ಮ್ಯೂನೋ ಫಾರ್ಚೂನ್ ಅನ್ನು ಆರ್ಡರ್ ಮಾಡುವುದು ಹೇಗೆ ಎಂದು ಈಗ ನೋಡೋಣ. ಮೊದಲಿಗೆ ಗೌ ಸಂಪೂರ್ಣ ಆಪ್ ತೆರೆಯಿರಿ. ಹೋಮ್ ಸ್ಕ್ರೀನ್ನಲ್ಲಿ ಕೆಳಭಾಗದಲ್ಲಿರುವ ಉತ್ಪನ್ನಗಳು, ಪ್ರಾಡಕ್ಟ್ಸ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇಮ್ಮ್ಯೂನೋ ಫಾರ್ಚೂನ್ ಉತ್ಪನ್ನವನ್ನು ಆಯ್ಕೆ ಮಾಡಿ. ನಿಮಗೆ ಬೇಕಾದ ಪ್ರಮಾಣವನ್ನು, ಉದಾ. 1 ಲೀಟರ್ ಆಯ್ಕೆ ಮಾಡಿ. ಈಗಲೇ ಖರೀದಿಸಿ, ಬೈ now ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ವಿಳಾಸವನ್ನು ಪರಿಶೀಲಿಸಿ. ಪಾವತಿ ವಿಧಾನವನ್ನು ಕ್ಯಾಶ್ ಆನ್ ಡೆಲಿವರಿ ಅಥವಾ ಆನ್ಲೈನ್ ಪಾವತಿ ಆಯ್ಕೆ ಮಾಡಿ. ಕೊನೆಯದಾಗಿ ಆರ್ಡರ್ ಮಾಡಿ, ಪ್ಲೇಸ್ ಆರ್ಡರ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಆರ್ಡರ್ ಯಶಸ್ವಿಯಾಗಿ ಆಗಿದೆ. ಕೆಲವೇ ದಿನಗಳಲ್ಲಿ ಇಮ್ಮ್ಯೂನೋ ಫಾರ್ಚೂನ್ ನಿಮ್ಮ ಮನೆಗೆ ತಲುಪುತ್ತದೆ. ನೋಡಿದ್ರಲ್ಲ ಇಮ್ಮ್ಯೂನೋ ಫಾರ್ಚೂನ್ನ ಮಹತ್ವ ಮತ್ತು ಅದನ್ನು ಆರ್ಡರ್ ಮಾಡುವ ಸುಲಭ ವಿಧಾನ. ನಿಮ್ಮ ಹಸುಗಳನ್ನು ಆರೋಗ್ಯವಾಗಿಡಿ, ಹೆಚ್ಚು ಲಾಭ ಗಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.